ಗೆಳತಿ ನಂದ ಒಗಿಯ ಬ್ಯಾಡ ಪ್ರೀತಿ ಕೊಂದ, ಮೊನ್ನೆ ಮೋಸಾತ ಜೀವದ ಗೆಳೆಯ ನಿಂದ. ಸಿಗಬಲ್ಲಿ ಬರವಲ್ಲಿ, ಸಿಗಬಲ್ಲಿ ಬರವಲ್ಲಿ. ಸರಿಯಾಗಿ ಒಂಬತ್ತುವರೆಗೆ ಬರ್ತಾನಂದ ಗುಂಡಿ, ಇನ್ನೂ ಯಾಕೆ ಬಂದಿಲ್ಲ? ಬರ್ಲಿ ಬರ್ಲಿ. ಲೇ ಮಗುಂಡ, ಆತ ಯಾವ್ದಾರ ಒಂದು ಹುಡುಗಿ ಏನಾರ ಹೋತನ್ಲೇ?
ಇದ ಈಗ ಒಂದ್ ಹುಡುಗಿ ಹೋತ್ ನೋಡ್ಲಿಪ್ಪ ಇತ್ತಾಗ.
ಆಕೆ ವಯಸ್ಸು ಲೇಪ
ಎರಡ್ ಎರಡ್ಲಿ ನಾಲ್ಕ,
ನಾಲ್ಕು ವರ್ಷದ ಹುಡುಗಿ ತಗೊಂಡ್ ನಾ ಏನ ಹನಿಗೆ ಬಡ್ಕೊಲೇನ್ ಲೇಪ್ಪ? ಅದಕ್ಕೇನ ಸ್ವಲ್ಪ ಜಾಸ್ತಿ ಆದಕ್ಕೆ ಏನಾರ ಹೋದ್ಲೇನ ಅಂತ ಕೇಳಿನಿ.
ಇಪ್ಪತ್ತು ಇಪ್ಪತ್ತು ಎಂಟು ಅಂದಾಕೆ ಹೋದ್ ನೋಡ್ಲಿಪ್ಪ ಇತ್ತಾಗ.
ಓ, ಪಾನನ ಮುಂದೆ ಕಿನ್ನೂರಿ ಬಾರಿಸಿದ್ರ ಅದೇನೋ ಅಂತಿತ್ತಂತ್ರಿ. ಹಂಗಾತ್ ನಮ್ಮ ಬಾಳೆವು. ನಮಗ್ ಗುಂಡ್ ಏನಾರ ಹೋದ್ಲೇನ್ ಲೇಪ್ಪ ಅಂತೇನೆ.
ಹಂಗ ಬಾಲಿ ಮಗನ ದಾರಿಗೆ.
ಯಾಕಪ್ಪ ಮಗನ ನಿನ್ ಮಾತು
ಯಾಕಲೇ ಮಗನ ಆ ಗುಂಡಿ ಕೂಡಿ ಏನೈತಿ ನಿನ್ನ ಅಂತದ ಕೆಲಸ?
ಅದ ಆಕಿದ ನಂದ ಪರ್ಸನಲ್ ವಿಷಯ ಇರ್ತೈತ್ಲಿ, ಅದನ್ನೆಲ್ಲ ನೀ ಕೇಳಬಾರ್ದ.
ಯಾಕ ಮಗನ ಕೇಳಬಾರ್ದಲೇಪ್ಪ, ಯಾಕೆ ಕೇಳಬಾರ್ದ?
ಅವು ನಮ್ಮ ಮತ್ತ ಅವರು ಎಲ್ಲ ಹಿತಗತಿ ಮಾತಿರ್ತಾವಲಿ ಯಪ್ಪ.
ಹಿತಕತಿ ಮಾತಂದ್ರ ಎಂತಾವ?
ಅದೆಲ್ಲ ಹೋಗಲ್ ಬಿಡಿ. ಈಗ ಅತ್ತಾಗಿದ್ದ ಯಾವ್ದೋ ಒಂದು ಹುಡುಗಿ ತಗ ಬರಕತತ್ತಿ. ಓಹೋ ಹೋ ಹೋ. ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಸಂಜಿಕ ಬರತನ ತಿಳಿಯ ಹುಡುಗಿ ಬೇಡತಿ ಬಂಗಾರ ಬಳಿಯ, ಹತೈತಿ ಮಿರ್ಗ ಮಳಿಯ ಗೆಳತಿ ಹಾಕಿದ ಚಿಮಣಿ ಕಳಿಯ, ಬಂಗಾರ ಬೆಳ್ಳಿ ಯಾಕ ಬೇಡತಿ ಹುಚ್ಚ ಮಳ್ಳಿ ಬಾವಳ್ಳಿ.
ಹತ್ತಿ ಹೊಲಕ ಬಂದಾಗ ನೀನ ಹತ್ತ ದೇವ ರಾಣಿ ಮಾಡಿ ನತ್ತ ಮಾಡಿಸಿ ಕೊಡ್ತೇನಂತ ನಕ್ಕ ಹೇಳಿದಿ, ನನ್ನಾಗ ನೋಡಿದಂಗ ಕೊಂತಿದ್ದಿ. ಹತ್ತಿ ಹೊಲಕ ಬಂದಾಗ ನೀನ ಹತ್ತ ದೇವ ರಾಣಿ ಮಾಡಿ ನತ್ತ ಮಾಡಿಸಿ ಕೊಡ್ತೇನಂತ ನಕ್ಕ ಹೇಳಿದಿ, ನೋಡಿ ನೋಡಿದಂಗ ಹಂದರದಾಗ ಕುಂತಿದ್ದಿ.
ಪಪ್ಪಿದೆ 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 ಪಾರುಲ, ಪಪ್ಪಿದೆ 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 ಪಾರುಲ. ನಾ ಪ್ರೇಮ ಮೇಲಿಲ್ಲ, ನಾ ಪ್ರೇಮ ಮೇಲಿಲ್ಲ, ಪ್ರೇಮ ಮೇಲಿಲ್ಲ, ನಾ
ಸಂಜೆಕ ಬರ್ತೇನೆ ತಗಿಯ ಹುಡುಗಿ ನಿನ್ನ ಮನಿಯ ಗೇಟ, ಅಷ್ಟ ಐತಿ ಹುಡುಗಿ ಗೆಳತಿ ನಿನ್ನ ರೇಟ. ಸಂಜೆಕ ಬರ್ತೇನೆ ತಗಿಯ ಹುಡುಗಿ ನಿನ್ನ ಮನಿಯ ಲೇಟ, ಹಂಗ ಮಾಡ್ತೇನೆ ಹುಡುಗಿ ಐತಿ ಎಷ್ಟರ ನಿನ್ನ ರೇಟ.
ಮಧ್ಯರಾತ್ರಿ ಯಾಕೋ ಇನ್ನೂ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಮಧ್ಯರಾತ್ರಿ ಯಾಕೋ ಇನ್ನೂ ನಿದ್ದೆ ಬರ್ಲಿಲ್ಲ, ಹಾಗೆ ಹೀಗೆ ಒಳ್ಳಾಡಿದ್ರು ಕಣ್ಣ ಮುಚ್ಚಿಲ್ಲ. ಜುಮ್ ಜುಮ್ ಅಂತೈತಿ ಮೈಲ ನಿನ್ನ ಎರಡತಿ, ಜುಮ್ ಜುಮ್ ಅಂತೈತಿ ಮೈಲ ನಿನ್ನ ಎರಡು.
ಗೆಳತಿನಿ ಮೊದಲ ಬಡಕ ನಿನ್ನ ಗಂಡ ಕುಡಕ, ಹೋಗಿ ಕುಂತಿಯಾದಡಕ, ಕಾಗದ ಕೊಡತೀಯಾಕ ಗಂಡನ ಬಿಡತೀಯಾಕ, ಹೋಗಿ ಕುಂತಿಯಾದಡಕ. ಕೊಟ್ಟರ ನಿನ್ನ ಕರ್ನಾಟಕ ರಾಜ ಬಿಟ್ಟ, ಬರಲೆಂಗ ಗೆಳತೀನಿ ಇರುವ ಮೆಟ್ಟ, ಬಾಳೆ ಮಾಡ ನನ್ನ ಬಿಟ್ಟ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗ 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 ಆಕತಿ ಮನದಾಗ, ಹೋಗೋ ನಡೆ ಗುಡಿಯ ಸಂಧ್ಯಾಗ, ಹೋಗೋ ನಡೆ ಗುಡಿಯ ಸಂಧ್ಯಾಗ.
ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ, ಅವ್ವವ್ವ ಗಾಡಿ ಮುಲ್ಲ ನನ್ಗ್ಯಾರ ಸ್ಕೂಲ್ಲ ಇಲ್ಲ. ಹೆಂಗ್ ಹೆಂಗಾರ ಆಗತೈತಿ ಮನದಾಗ, ಹೋಗು ನಡಿ ಕಬ್ಬಿನ ಪಡದಾಗ.
ನಾಟಕ ಮಾಡುವ ಪೋರಿ ಊಟ ಬರ್ತಳ ಸೀರಿ, ಎಬಸಿ ತೋರಿಸತ್ತಾಳೋ ಗಗರಿ, ಹುಡುಗರ ಹೋಗ್ಯಾರ ಹೌಹಾರಿ. ಹಂಪಿ ಹೊಳ್ಳಿ ಜಾತ್ರಿ ಮಾಡುನ ಕಾತ್ರಿ, ಬರಬೇಕ ನೀ ರಾತ್ರಿ. ಹಂಪಿ ಹೊಳ್ಳಿ ಜಾತ್ರಿ ಮಾಡುನ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಬೋರಿ ಕುಣಿತಳ ದೋಸ್ತ ಬಾರಿ, ಎಬಿಸಿ ತೋರಸತಾಳೋ ಗಗರಿ, ಹುಡುಗರ ಹೋಗ್ಯಾರ ಹೌವಾರಿ. ಹಂಪಿ ಹೊಳಿ ಜಾತ್ರಿ ಮಾಡುನ ಕಾತ್ರಿ, ಬರಬೇಕ ನೀ ರಾತ್ರಿ.
ಹತ್ತೈತಿ ತಂಡಿ ಬೆಚ್ಚನಿನ ಗುಂಡಿ, ಬಾಗ ಇಡತೀನಿ ಗುಂಡಿ. ಎಷ್ಟರ ಐತಿ ನಿನ್ನ ತಿಂಡಿ? ಹತ್ತೈತಿ ತಂಡಿ ಬೆಚ್ಚನಿನ ಗುಂಡಿ, ಬಾಗ ಇಡತೀನಿ ಗುಂಡಿ. ಓ ಎಷ್ಟರ ಐತಿ ನಿನ್ನ ತಿಂಡಿ?
ಹುಡುಗಿ ನಿನ್ನ ಪರಕರದಾಗ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ ಗುಡಿಯ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ ಗುಡಿಯ, ಮೂರು ಗತೆ ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಯಾಕ ಹುಡುಗ ನೋಡಾಕತಿ ಬಾಳ ಮೆತ್ತನಾಗಾಕತಿ, ಯಾಕ ಹುಡುಗ ನೋಡಾಕತಿ ಬಾಳ ಮೆತ್ತನಾಗಾಕತಿ, ಒಂದು ಕೊಂದ ಕಣ್ಣ ಹಾಕಿದ್ದು ಸೈಲ ಮುಚ್ಕೋರ್ಯ ಬಾಯಿ ಬಳಗಿನ ಅಲ್ಲ ನನ್ನ ನೋಡಿ ಸುತ್ತ ಬರಸೆಲ್ಲ, ಮುಚ್ಕೋರ ಬಾಯಿ ಬಳಗಿನ ಅಲ್ಲ ನನ್ನ ನೋಡಿ ಸುತ್ತ ಬರಸೆಲ್ಲ.
ಹುಡುಗಿ ಮನಗಂಡ ತನ್ನನ ಗಾಳಿ ಬಿಸಾತೈತಿ ತಂಡಿಲ್ಲ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸೇನ, ಹರೇತ ಹುಡುಗರ ಮುದುಗರಿಗೆಲ್ಲ ಬಿಸಿದಿ ಟೆನ್ಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಸೇನ, ಹರೇತ ಹುಡುಗರ ಮುದುಗರಿಗೆಲ್ಲ ಕೊಡ್ಸಿದಿ ಟೆನ್ಷನ್ನ. ಮಣಕ ಬಾಳೈತಿ ಎಲಕ ಕರಿತಳ ಬಾ ಅಂತ ಹೊಲಕ, ಮಣಕ ಬಾಳೈತಿ ಎಲಕ ಕರಿತಳ ಬಾ ಅಂತ ಹೊಲಕ, ಬುದ್ಧಿ ಕಟ್ಟಿಲ್ಲ ಇದಕ ನನಗ ಕೊಡ್ತೇನೆ ಅಂತೈತಿ ಪದಕ. ನಿನಗರೆ ಬಂದೈತಿ ಪುಲ್ಲ ಎಷ್ಟರ ಉಪಯೋಗಲ್ಲ, ನಿನಗರೆ ಬಂದೈತಿ ಪುಲ್ಲ ಎಷ್ಟರ ಉಪಯೋಗಲ್ಲ.
ಚೂಡಿದಾರ ಉಟ್ಟಕೊಂಡ ಬರಬೇಡ ಪೋಡಿ, ನೋಡಿದರ ಬಿಡದೆಲ್ಲ ಹಂಪೆಳೆ ಹೋರಿ. ಚೂಡಿದಾರ ಉಟ್ಟಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದೆಲ್ಲ ಹಂಪೆಳೆ ಹೋರಿ. ನೀ ಹುಟ್ಟಬಾರ ಸೀರಿ ನಾ ಮಾಡುದಿಲ್ಲ ಮಾರಿ, ನೀ ಹುಟ್ಟಬಾರ ಸೀರಿ ನೀ ಮಾಡುದಿಲ್ಲ ಮಾರಿ. ಚೂಡಿದಾರ ಉಟ್ಟಕೊಂಡ ಬರಬೇಡ ಪೋರಿ, ನೋಡಿದರ ಬಿಡದೆಲ್ಲ ಹಂಪೆಳೆ ಹೋರಿ.
ಟಮಾಟಿ ಕೆಂಪ ಕೆಂಪ
ಹಂಪಿ ಹೋಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹಂಪಿ ಹೋಳಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಬಾದಳಲ್ಲ ಬಲು ದೂರ.
ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ, ಮ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ
ನಾಮೆ ಸಾಕ ಹೊಕ್ಕೇನಿ ಎಮ್ಮೆ, ನೀ ಕರಿಬ್ಯಾಡ ನನ್ನ ಕೆಮ್ಮೆ.
ನಾಗೆ ಆಡ್ಬಿಟ್ಟಿನಿ ಸಣ್ಣ.
ನಾಮೆ ಸಾಕ ಹೊಕ್ಕೇನಿ ಎಮ್ಮೆ, ನೀ ಕರಿಬ್ಯಾಡ ನನ್ನ ಕೆಮ್ಮೆ. ಹಗರಿಲ್ಲ ನಿಮ್ಮಮ್ಮೆ ನಿಮ್ಮಮ್ಮೆ, ಹೋಗು ನಡಿ ಮನ್ಯಾರ ಕಲ್ಸೇನಿ ಗೊಮ್ಮೆ. ನಾಮೆ ಸಾಕ ಹೊಕ್ಕೇನಿ ಎಮ್ಮೆ, ನೀ ಕರಿಬ್ಯಾಡ ನನ್ನ ಕೆಮ್ಮೆ. ನಾಮೆ ಸಾಕ ಹೊಕ್ಕೇನಿ ಎಮ್ಮೆ, ನೀ ಕರಿಬ್ಯಾಡ ನನ್ನ ಕೆಮ್ಮೆ. ಹಗರಿಲ್ಲ ನಿಮ್ಮಮ್ಮೆ, ಮನಿ ಕಬ್ಬಿನ ಬಡದಾಗ ಕಳಿಸೇನಿ ಗುಮ್ಮೆ.
ಕೋಣ್ಯಾಗ ಮಂಚ, ಮಂಚಿನಾಗ ಗಾದಿ, ಗಾದಿ ಮ್ಯಾಗ ನಾ ಪೌರಿ, ದುಲಾಗ್ತೈತಿ ನಿನ್ನ ಹೋರಿ, ದುಲಾಗ್ತೈತಿ ನಿನ್ನ ಹೋರಿ. ಕನಸಲ್ಲ
ಏನ ಚಂದ ಕುನಿ ತಾಳಯಪ್ಪ ತಕ್ಕತೈ ಮಾಮ ಅಂದ ಬರ್ಸ ತಾಳ ಮೈ ಹೇಗೆ ಬೈ ಬ್ರಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಬಿಟ್ಟಂಗ ರೈ ರೈ. ಏನ ಗೆಜ್ಜ ಕುನಿ ತಾಳಯಪ್ಪ ತಕ್ಕತೈ ಮಾಮ ಅಂದ ವರ್ಷ ತಾಳ ಮೈ ಹೇಗೆ ಬೈ ಬ್ರಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಬಿಟ್ಟಂಗ ರೈ ರೈ.
ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟಯಮ.
ಎಲ್ಲರ ಕೈನ ನಾವ
ಕರಿ ಕಂಬಳಿ ಬುಡಕ ನೀ ಹಾಸ ಮಾಡೋನು ಟಯಮ ಪಾಸ.
ಪ್ಯಾರ್ಗೆ ಆಗ್ಬಿಟ್ಟೈತಿ ಓಯ್ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ.
ಜಾತಿ ಹೋಗ್ಬಿಟ್ಟೈತೆ ಜಾತಿ ಹೋಗ್ಬಿಟ್ಟೈತೆ.
ಕಾನ ಪೀನ ಸಿಗ್ತಾ ಇಲ್ಲ ನಂದಕ್ಕೆ, ನೀ ನೀನು ಬರ್ತಾ ಇಲ್ಲ ನಂದಕ್ಕೆ.
ಜಿಂದಗಿನ ಹವ ಬಿಟ್ಟೈತೆ.
ಪ್ಯಾರ್ಗೆ ಆಗ್ಬಿಟ್ಟೈತಿ ಓಯ್ ನಂದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತಿ.
ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚೆಂದಾಗಿದ್ದಾಗ ನಮ್ಮ ಜೋಡಿ ನೆನಪಾಗತೈತೆ ಬಲವಾದರ ಕನಪು ಕಂಡಿ. ಹೆಣ್ಣಿಗೆ ಇರುದು ಒಂದು ಒಗತಾನ ಬ್ಯಾಡಾಗಿ ಬಿಟ್ಟೆ ಅದಕ್ಕೊಂದೇನ ಗೆಳತಿ ನಿನಗಾಗಿ ಏನಾರ ಬದುಕೊಂದಿ. ನನಗಂತೂ ಅನಿಸತೈತಿ ಈ ಜೀವನಾನ ಖಾಲಿ, ಬಿಟ್ಟ ಹಂಗ ಬದುಕಬೇಕ ಕಾಲ ಖಾಲಿ.
ಹೊಲದಾಗ ಅದನ್ನ ನಾ ದುಡ್ಕೋತ ಮನಸ್ಸಿಗೆ ನೋವಾದ ಕುಡ್ಕೋತ ನಿಮ್ಮೂರಿಗೆ ಬರುವಂಗ ಅಕ್ಕತಿ ನಡಕೋತ ಸೋನಾಲಿಕ ಗಾಡಿ ಹೊಡ್ಕೋತ ನಿನಗಾಗಿ ಹಾಡಿದ ಹಾಡ್ಕೋತ ಕಾಲ ಕಳೆಯತನ ಹೆಂಗೋನ ಕೂತ.
ಹೋತಾ? ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ಏನೋ ಸಿಕ್ಕಿಲ್ಲ. ಎಲ್ಲಿ ನೋಡಿದಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ, ಎಲ್ಲಿ ನೋಡಿದಲ್ಲಿ ಹುಡುಗ ಹೌಸ ಪುಲ್ಲ ಪುಲ್ಲ.
ಬಸವಣ್ಣನ ಜಾತ್ರ್ಯಾಗ ಕುಂಭ ಹೊತ್ತಿ ತಲಿ ಮ್ಯಾಗ, ಬಸವಣ್ಣನ ಜಾತ್ರ್ಯಾಗ ಕುಂಭ ಹೊತ್ತಿ ತಲಿ ಮ್ಯಾಗ, ಓಣಿ ಗಿಡದ ನೀ ಬರುವಾಗ ನವಿಲು ನಡಗೆ ನಡೆದಂಗ, ನಿನ್ನ ನೋಡಿ ನಾ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ನಿನ್ನ ನೋಡಿ ನಾ ನಕ್ಕಾಗ ರೋಮಾಂಚನ ನನ್ನ ಮೈಯಾಗ, ಮನಸಾತ ನಿನ್ನ ಮ್ಯಾಗ ಕೊಡುದು ಯಾವಾಗ.
ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಕರೆಂಟು ಹೋದ ಟೈಮಲ್ಲಿ ಹುಡುಗ ಇದ್ದ ಮಗಲಲ್ಲಿ, ಮನಸ್ಸಲ್ಲಿ ಒಂಚೂರಾಸೆ ಹುಟ್ಟು ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ.
ಮಠ ಮಠ ಮಧ್ಯಾಹ್ನದಾಗ ಮನಿಯಾಗ ಯಾರು ಇಲ್ಲದಾಗ ಒತ್ತಾಯ್ಲೆ ಬರ್ದ ಹೋಗ್ಯಳಗಳಗ ಮನಿಯಾಗ ಒಳಗ ಚಾಲೋ ಎತ್ತ ಮಳೆ ಗುಡಗ. ಮಠ ಮಠ ಮಧ್ಯಾಹ್ನದಾಗ ಮನಿಯಾಗ ಯಾರು ಇಲ್ಲದಾಗ ಒತ್ತಾಯ್ಲೆ ಎಳ್ಕೊಂಡ ಹೋಗ್ಯಳ ನಳುವ ಮನಿಯಾಗ ಒಳಗ ಚಾಲೋ ಎತ್ತ ಮಳೆ ಗುಡಗ.
ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿ ಇಲ್ಲ ನೀ ಬಾಳ ಒಳ್ಳ್ಯಾಕಿ, ಹರಿದ ಹುಡುಗರ ಕರ್ಕೊಂಡ ಮನೆಯಾಗ ಬಾಟಿ ಮನಗಾಕಿ, ಹರಿದ ಹುಡುಗರ ಕರ್ಕೊಂಡ ನೀನ ಬಾಟಿ ಮನೆಯಾಕಿ, ಅಂಟಿಯಾದರೂ ಅಡ್ಡಿಗಿಲ್ಲ ನೀ ಬಾಳ ಒಳ್ಳ್ಯಾಕಿ, ಅಂಟಿಯಾದರೂ ಅಡ್ಡಿಗಿಲ್ಲ ನೀ ಬಾಳ ಒಳ್ಳ್ಯಾಕಿ, ಹರಿದ ಹುಡುಗರ ಕರ್ಕೊಂಡ ನೀನ ತಾತಗ ಮನಗಾಕಿ, ಹರಿದ ಹುಡುಗರ ಕರ್ಕೊಂಡ ನೀನ ತಾತಗ ಮನಗಾಕಿ.
ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕುಂತಿ. ಕೆಳಗಿನ ಚಿಂತಿ ನಿನಗೈತಂತಿ, ಮ್ಯಾಲಿನ ಚಿಂತಿ ನನಗೈತಂತಿ, ನಡಬರ್ಕ ಚಿಂತಿ ಮರ್ತಾ ಕುಂತಿ. ಮಲಂಗ ಬಾಸ ಮಲಂಗ ಬಾಸ ಬಾ, ಏನಾತಕ ಮಾಬಾ ಮಲಂಗ ಬಾಸಿ ಪೀಡೆ ಅಂಚಾಬ. ಮಲಂಗ ಬಾಸ ಮಲಂಗ ಬಾಸ ಬಾ, ಏನಾತಕ ಮಾಬಾ ಮಲಂಗ ಬಾಸಿ ಪೀಡೆ ಅಂಚಾಬ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ.
ಎಂತದ ನಿನ್ನ ಮಣಿತಾನ ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ರೊಕ್ಕ ಕೇಳಿದರ ನನ್ನ ಕುರಿ ಮರಿ ಕೊಡತಿದ್ನ. ಎಂತದ ನಿನ್ನ ಮಣಿತಾನ ನಿಮ್ಮಪ್ಪ ರೊಕ್ಕಕ್ಕೆ ಕುಣಿತಾನ, ರೊಕ್ಕ ಕೇಳಿದರ ನನ್ನ ಕುರಿ ಮರಿ ಕೊಡತಿದ್ನ.
ಏನ್ಲಾ ಬಟ್ಟದೆ ಮೈಗೆ ಅಳದೆ ಮಾತಾಡವನಿ ಅಳದೆ, ಕೈಗೆ ಬಂದದೆ ಇಷ್ಟೊಂದು ಕೊಬ್ಬದೆ ಗೋಲಿ ಆಟ ಹೂವೇ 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 ಹೂವೇ.
ಬಡಿ ಚಿನ್ನ ಮಲ್ಲಿಗೆ ಗೋಕಾಕ ಪಾಲ್ಸ ತಿರುಗಿದ್ದು ನೆನಪಿಲ್ಲ, ಪಿನಗತ ಪಾತ್ರದ ಜ್ಯೂಸು ರಸನ ಕೊಡಿಸಿದ್ದು ನೆನಪಿಲ್ಲ, ಹೋಟೋಲೆ ಬಾದಾಮಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ.
ಹೋಸ್ರಂಗ ಆಡಿದ್ರೆ ಏನ್ ಮಾಡ್ಬೇಕು ಹೇಳ್ರಿ?
ಆಯ್ತಾಯ್ತು.
ಇದು ಬೇಕಿತ್ತ ನಮ್ಮ ಮರ್ಯಾದೆ ಕಳ್ಕೊಳ್ಳೋದು.
ಕಟ್ಟಿ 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 ಜಾರ್ಸ್ ಮಾಸ್ತರ್ ಒಂದು.
ಹಾ, ಕಟ್ಟಿ ಕಟ್ಟಿ ಅಂತ ನೋಡಲ್ಲ, ಏನ್ ಹೇಳ್ಬೇಕು? ಯಾಕ್ರಲೇ ಇಬ್ರು ಕೂಡ ನಿಂತ್ರಲ್ಲ, ಏನ್ ವಿಚಾರ ಮಾಡಕತ್ತೀರಿ?
ಏನಿಲ್ಲ, ನಿನ್ನ ಬಗ್ಗೆನೇ ವಿಚಾರ ಮಾಡಕತ್ತಿದ್ವಿ.
ಅಂತದೇನೈತಿ ವಿಚಾರ ಮಾಡೋದು?
ಎಲ್ಲಿ ಮಾತಾಡತ್ತೀರಿ ನೀವು?
ನಿಮ್ಮ ನಿಮ್ಮ
ತೋ ತೋ ಮತ್ ತೋ ಮತ್
ಎಲ್ಲಿದಾರ ಅವ್ರು?
ಹಾ, ನಿಮ್ಮದ ಐತಿ ಮಾತು.
ಮಾಸ್ತರ
ಯಾಕ್ರಲೇ ಏನ್ ವಿಚಾರ ಮಾಡಕತ್ತಿ ನಿಮ್ಮಿಬ್ಬರನ್ನ ಕೇಳಾಕತ್ತ?
ಸರಿಯಾಗಿ ಹತ್ತು ಗಂಟೆಗೆ ಬಾ ಮಾಗೊಂಡ, ನಿನ್ ಜೊತೆ ಸ್ವಲ್ಪ ಕೆಲಸ ಐತಂತ ಹೇಳಿ ಅವ್ನು ಹೂ ಮಾರುಕೊಂಡಿ ಇಷ್ಟೊತ್ತೇ ಆದ್ರೂ ಇನ್ನೂ ಯಾಕೆ ಬರ್ಲಿ ಬರ್ಲಿ.
ಎಬಸ್ ಎಬಸ್ ಮಾಸ್ತರ ಎಬಸ್. ತೋ.
ಬದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ಬದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ. ರಾತ್ರಿ ಬರ್ತಾಳ ಕನಸಿನಾಗ ಅವಯ ವಿಶಾಲ ಬಿರ್ಸಿನಾಗ. ರಾತ್ರಿ ಪುರ ಬರ್ತಾಳ ಕನಸಿನಾಗ ಅವಯ ವಿಶಾಲ ಬಿರ್ಸಿನಾಗ. ಬದರಂಗಿ ಬಣ್ಣ ಮಾರಿ ಮ್ಯಾಗ.
ನಾ ಹೋಲ್ಯ ಮಾತಾಡ್ತೀರಿ?
ನಡಿ ನಡಿ ಹೋಗೋಣ.
ನಡಿ ಹೋಗೋಣ ನಡಿ, ಯಾಕ ನಸಿಟ್ಟು ಬರ್ತೈತಿ, ನಡಿ ಹೋಗೋಣ ನಡಿ.
ಅಲ್ಲ, ಬೇಜಾರಾಗೈತಿ ನಿನ್ ಸಂಬಂಧ ನಾ ಅನ್ಸ್ಕೊ.